ಹಲೋ.
ಸರ್ ನಮಸ್ಕಾರ ಸರ್, ಟ್ರ್ಯಾಕ್ಟ್ರಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಹಾಂ ಸರ್, ಅದು ಡ್ರೈವರ್ ಬೇಕಿತ್ತು.
ಸರ್, ಎಷ್ಟು ಜನ ಬೇಕು?
ಸರ್, ಒಂದು ಒಬ್ಬರಾದ್ರೂ ಸರಿ, ಇಲ್ಲ ಇಬ್ಬರಾದ್ರೂ ಸರಿ.
ಸರ್, ಎಷ್ಟು ಗಾಡಿ ಇದೆ ನಿಮ್ಮ ಕಡೆ?
ಸರ್, ನಾಲ್ಕು ಐ ಐದು ಗಾಡಿ ಇದೆ ಸರ್.
ಐದು ಗಾಡಿಗೆ ಇಬ್ಬರೇ ಸಾಕು ಡ್ರೈವರು?
ಹೌದು ಸರ್, ನಾವು ಮೂರು ಜನ ಇದ್ದೀವಿ.
ಹಾಂ ಹಾಂ
ಸದ್ಯಕ್ಕೆ ಇಬ್ಬರು ಸಾಕು ಸರ್. ಸದ್ಯಕ್ಕೆ ಒಬ್ಬರು ಅರ್ಜೆಂಟಿಗೆ ಒಬ್ಬರು ಬಂದರೆ ಸಾಕು ಸರ್.
ಸರ್, ಏನಿರುತ್ತೆ ಡೈಲಿ ಕೆಲಸ ಗಾಡಿದು?
ಸರ್, ಡೈಲಿ ಐದು ನೇಗ್ಲು, ರೋಟಿವೇಟ್ರು, ಕಲ್ಟಿವೇಟ್ರು, ರೋಟ್ರಿ, ಎನಿ ಟೈಮ್ ಕೆಲಸ ಇದ್ದೇ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ತಿಂಗಳು ಪೇಮೆಂಟ್ ಆದರೂ ತಗೊಳ್ಳಿ, ಇಲ್ಲ ಡೈಲಿ ಪೇಮೆಂಟ್ ಆದರೂ ತಗೊಳ್ಳಿ, ವಾರ ಪೇಮೆಂಟ್ ಆದರೂ ತಗೊಳ್ಳಿ.
ಸರ್, ಅದು ಹೆಂಗೆ ಕೊಡ್ತೀರಿ ಸರ್ ದಿನ ಪೇಮೆಂಟ್ ಅಂದರೆ, ವಾರದ ಪೇಮೆಂಟು ಮತ್ತು ತಿಂಗಳ ಪೇಮೆಂಟ್ ಅಂದರೆ?
ಸರ್, ಹದಿನೈ ದಿನ ಪೇಮೆಂಟ್ ಅಂದರೆ ಆರುನೂರು ರೂಪಾಯಿ ಕೊಡ್ತೀವಿ ಸರ್.
ಡೈಲಿ? ಹ್ಞೂ.
ಹಾಂ, ತಿಂಗಳ ಪೇಮೆಂಟ್ ಆದರೆ ಹದಿನೆಂಟು ಸಾವಿರ ಕೊಡ್ತೀವಿ ಸರ್.
ಹದಿನೆಂಟು ಸಾವಿರ.
ಹಾಂ, ಅವ್ರ ಪೇಮೆಂಟ್ ಬೇಕಾದ್ರೆ ಅವತ್ತಿದ್ದು ಅವತ್ತೇ ಇಸ್ಕೊಬೋದು, ಇಲ್ಲ ವಾರಕ್ಕಾದರೂ ಇಸ್ಕೊಬೋದು.
ಸರ್, ಪೇಮೆಂಟ್ ಕೊಡಲ್ದೇ ಮತ್ತೆ ಎಕ್ಸ್ಟ್ರಾ ಅಮೌಂಟ್ ಏನಾದ್ರು ಸಿಗುತ್ತಾ ಡೈಲಿ?
ಇಲ್ಲ ಸರ್, ಪೇಮೆಂಟ್ ಅಷ್ಟೇ.
ಬೇರೆ ಅಮೌಂಟ್ ಎಕ್ಸ್ಚೇಂಜ್ ಸಿಗಲ್ಲ?
ಹಾಂ, ಐನೂರು ರೂಪಾಯಿ ಸಂಬಳ ಕೊಡ್ತೀವಿ, ನೂರು ರೂಪಾಯಿ ಬ್ಯಾಟ ಕೊಡ್ತೀವಿ ಡೈಲಿ ವೇಜಸ್ ಆದರೆ.
ಹ್ಞೂ.
ಅದೇ ನಮ್ದೇನು ಜಾಸ್ತಿ ಅವರ್ ಇರಲ್ಲ ಸರ್, ಏಳರಿಂದ ಎಂಟು ಗಂಟೆ ಅಷ್ಟೇ ಡ್ಯೂಟಿ.
ಸರ್, ಮತ್ತು ಊಟ ರೂಮ್ ಎಲ್ಲ ನೀವು ಕೊಡ್ತೀರಾ ಅವ್ರು?
ಊಟ ರೂಮ್ ಎಲ್ಲ ನಾವೇ ಕೊಡ್ತೀವಿ ಸರ್.
ಸರ್, ಎಲ್ಲಿ ಲೊಕೇಶನ್ ನೀವಿರೋದು?
ಸರ್, ಇದು ಹಾಸನ್ನು ಡಿಸ್ಟಿಕ್, ಚನ್ನರಾಯಪಟ್ಟಣ ತಾಲೂಕು.
ಹ್ಞೂ. ಸರ್, ನಿಮ್ಗೆ ಹಾಸನ ಡಿಸ್ಟಿಕ್ ಆಗ್ಬೇಕು, ಇಡೀ ಕರ್ನಾಟಕ ಎಲ್ಲಿಂದ ಬಂದರೆ ನಡೆಯುತ್ತಾ?
ಇದು ಎಲ್ಲಿ ಎಲ್ಲಿಂದ ಬಂದರೂ ನಡೆಯುತ್ತೆ ಸರ್.
ಸರ್, ಅವ್ರಿಗೇನು ಲೈಸೆನ್ಸ್ ಏನಾರು ಇರ್ಬೇಕು ಅವ್ರ ಹತ್ರ?
ಏನಿರಲ್ಲ, ಏನು ಬೇಡಿ ಸರ್.
ಏನಿರುತ್ತೆ, ಬಟ್ ಚೆನ್ನಾಗಿ ಗಾಡಿ ಓಡ್ಸಕ್ಕೆ ಬಂದ್ರೆ ಸಾಕಾ?
ನೀಟಾಗಿ ಹಾಂ, ಗಾಡಿ ಉಕ್ಕೆ ಎಲ್ಲ ಹೊಡಿಯಕ್ಕೆ ಬಂದರೆ ಸಾಕು ಸರ್.
ಹ್ಞೂ. ತಿಂಗಳ ಪೇಮೆಂಟ್ ಅಂದರೆ ಎಷ್ಟು ಕೊಡ್ತೀರಾ?
ಸರ್, ತಿಂಗಳ ಪೇಮೆಂಟ್ ಆದರೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಕೊಡ್ತೀವಿ ಸರ್ ಅವ್ರ ಮೇಲೆ. ಸ್ಟಾರ್ಟಿಂಗ್ ಹದಿನೆಂಟು ಕೊಡ್ತೀವಿ, ಒಂದು ತಿಂಗ್ಳು ಆದ್ಮೇಲೆ ಬೇಕಾದರೆ ಒಂದು ಇಪ್ಪತ್ತು ಕೊಡ್ತೀವಿ ಸರ್.
ಹದಿನೆಂಟರಿಂದ ಇಪ್ಪತ್ತು ಸಾವಿರ ಕೆಲಸ ನೋಡಿಬಿಟ್ಟು ಇದು ಮಾಡ್ತೀರಾ? ಹ್ಞೂ ಹ್ಞೂ ಹ್ಞೂ. ಬಟ್ ಊಟ ರೂಮ್ ಕಂಪಲ್ಸರಿ ನೀವು ಕೊಟ್ಟೆ ಕೊಡ್ತೀರಾ, ಕೆಲಸ ಇದ್ರೇನು ಇಲ್ಲ ಅಂದ್ರೇನು?
ಹೌದು ಹೌದು ಸರ್, ಮೂರು ಟೈಮ್ ಊಟ, ಮಲ್ಗಕ್ಕೆ ರೂಮು ಎಲ್ಲ ವ್ಯವಸ್ಥೆ ಇದೆ ಸರ್.
ಹ್ಞೂ ಹ್ಞೂ
ಸ್ನಾನ ಗೀನಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹ್ಞೂ. ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಬಂದು ಕೆಲಸಕ್ಕೆ ಯಾರನ್ನ ಸೇರ್ಕೊಂಡ್ರೆ ಚೆನ್ನಾಗಿ ಒಂದು ಸ್ವಲ್ಪ ರೂಮ್ ಕೊಟ್ಟು ಊಟ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ರಿ ಅವ್ರನ್ನ.
ಹಾಂ, okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.